ದೇವನಗುಂದಿ ರೈಲ್ವೆ ಟ್ರ್ಯಾಕ್ ಕ್ರಾಸಿಂಗ್ನಲ್ಲಿ ಚಾಲಕರಿಗೆ ನರಕ ದರ್ಶನ. ಹೌದು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ತಾಲೂಕಿನ ದೇವನಗುಂದಿ ಸಮೀಪದ ರೈಲ್ವೆ ಟ್ರ್ಯಾಕ್ ಕ್ರಾಸಿಂಗ್ನಲ್ಲಿ ದಿನನಿತ್ಯ ನರಕ ದರ್ಶನವಾಗುತ್ತಿದೆ. ಇಲ್ಲಿ ನಿರ್ಮಾಣ ಹಂತದಲ್ಲಿರುವ ಅರ್ಧಂಬರ್ಧ ಫ್ಲೈಓವರ್ ಕಾಮಗಾರಿ ಮತ್ತು ರಸ್ತೆ ಮಧ್ಯದಲ್ಲಿರುವ ದೊಡ್ಡ ದೊಡ್ಡ ಗುಂಡಿಗಳಿಂದ ದಿನನಿತ್ಯ ಚಾಲಕರು ಹರಸಾಹಸ ಪಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಒಂದು ವೇಳೆ ದೇವನಗುಂದಿ ರೈಲ್ವೆ ಗೇಟ್ ಮುಚ್ಚಿದ್ರೆ ಒಂದು ಲಾರಿ ಪಾಸ್ ಆಗಬೇಕಾದ್ರೆ 4ರಿಂದ 5 ಗಂಟೆ ಬೇಕಾಗುತ್ತದೆ. ಇನ್ನು ಒಂದು ಲಾರಿ ಪಾಸ್ ಆದ್ರೆ ಮತ್ತೊಂದು ಲಾರಿ ಪಾಸ್ ಆಗಲು ಸಾಧ್ಯವಿಲ್ಲ. ಈ ಹಿನ್ನೆಲೆಯಲ್ಲಿ 100 ಮೀಟರ್ ಲಾರಿ ಸಾಗಬೇಕಾದ್ರೆ 4ರಿಂದ 5 ಗಂಟೆ ಬೇಕಾಗುತ್ತೆ. ಇದರಿಂದ ಚಾಲಕರು ನರಕ ದರ್ಶನ ಮಾಡಬೇಕಾಗುತ್ತೆ. ರಸ್ತೆಯಲ್ಲಿ ಬಿದ್ದಿರುವ ಗುಂಡಿಗಳಿಂದ ಸ್ಕೂಲ್ ಮತ್ತು ಸುತ್ತಮುತ್ತಲಿನ ಕಾರುಗಳು ಗುಂಡಿಯಲ್ಲಿ ಸಿಲುಕಿ ಸಂಕಷ್ಟಕ್ಕೆ ಒಳಗಾಗುತ್ತಿವೆ. ಕೇಂದ್ರ ರೈಲ್ವೆ ಇಲಾಖೆಯಿಂದ ರೈಲ್ವೆ ಟ್ರ್ಯಾಕ್ ಮೇಲೆ ಮಾತ್ರ ಫ್ಲೈಓವರ್ ನಿರ್ಮಾಣವಾಗಿದೆ. ಇನ್ನು ಉಳಿದ ಅಕ್ಕಪಕ್ಕದ ಫ್ಲೈಓವರ್ ಕಾಮಗಾರಿ ರಾಜ್ಯ ಸರ್ಕಾರ ಮಾಡಬೇಕಾಗಿದೆ. ಆದರೆ ರಾಜ್ಯ ಸರ್ಕಾರ ಬೇಜವಾಬ್ದಾರಿತನ ತೋರುತ್ತಿದ್ದಾರೆ. ನಿತ್ಯವೂ ಚಾಲಕರು ಮಾತ್ರ ರಾಜ್ಯ ಸರ್ಕಾರದ ವಿರುದ್ಧ ಹಿಡಿಶಾಪ ಹಾಕುತ್ತಿದ್ದಾರೆ. ಒಂದು ದಿನ ಹಗಲು ವೇಳೆ 60 ರೈಲುಗಳು ಮತ್ತು ರಾತ್ರಿ ವೇಳೆ ಸುಮಾರು 50 ರೈಲುಗಳು, ಒಟ್ಟು 24 ಗಂಟೆಗಳಲ್ಲಿ 110 ರೈಲುಗಳು ದೇವನಗುಂದಿ ರೈಲ್ವೆ ಟ್ರ್ಯಾಕ್ ಕ್ರಾಸಿಂಗ್ ಮಾಡಲಾಗುತ್ತದೆ. ಇದರಿಂದ ರೈಲ್ವೆ ಟ್ರ್ಯಾಕ್ ಸಂಪೂರ್ಣ ಒತ್ತಡದಲ್ಲಿ ಇರುತ್ತದೆ. ಇಂತಹ ಅಪಾಯಕಾರಿ ಪರಿಸ್ಥಿತಿಯಲ್ಲಿ ಲಾರಿ ಚಾಲಕರು ಕೆಲಸ ಮಾಡುವ ಪರಿಸ್ಥಿತಿ ಉಂಟಾಗಿದೆ. ಗ್ರಾಮಸ್ಥರು ಈ ಸಮಸ್ಯೆ ಬಗೆಹರಿದ್ರೆ ರಾಜ್ಯ ಸರ್ಕಾರಕ್ಕೆ ಚಿರಋಣಿಯಾಗಿರುತ್ತಾರೆ. ಒಂದು ವೇಳೆ ಈ ಸಮಸ್ಯೆ ಇದೇ ರೀತಿ ಮುಂದುವರೆದರೆ ಜಿಲ್ಲಾಧಿಕಾರಿ ಕಚೇರಿಗೆ ಡೀಸೆಲ್, ಪೆಟ್ರೋಲ್ ಮತ್ತು ಗ್ಯಾಸ್ ಟ್ಯಾಂಕರ್ಗಳೊಂದಿಗೆ ಮುತ್ತಿಗೆ ಹಾಕಲಾಗುತ್ತದೆ ಎಂದು ಎಚ್ಚರಿಕೆ ನೀಡಿದ್ದಾರೆ.
ಟರ್ಮಿನಲ್ ಹತ್ರ 3-4 ಕಂಪ್ನಿಗಳಾಗಿದೆ. ಇಲ್ಲಿ ರಸ್ತೆ ನ್ಯಾಯವಾಗಿಲ್ಲ.
ಯಾವ ಕಂಪ್ನಿ ಇದೆ?
ಇಲ್ಲಿ HPCL, BPCL, IOC, LPG plus MRPL ಅಂತ ಆಗ್ತಾ ಇದೆ. ಆಮೇಲೆ ಈಗ ಮಾರಿಗೋಲ್ಡ್ ಒಂದು ಆಗಿದೆ. ಈ ಕಂಪ್ನಿಗಳು ಬಂದ್ಮೇಲೆ ತುಂಬಾ ತೊಂದರೆ ಆಗ್ಬಿಟ್ಟಿದೆ. ವೇರ್ ಹೌಸ್ ಆಗ್ಬಿಟ್ಟು ತುಂಬಾ ತೊಂದರೆ ಆಗ್ಬಿಟ್ಟಿದೆ. ಇಲ್ಲಿ ರಸ್ತೆ ಇಲ್ಲ. ಇಲ್ಲಿ ಮೊದಲು MDR ರಸ್ತೆ ಇರೋದು. MDR ರಸ್ತೆಗೇನೆ ಇವಾಗ ಸ್ಟ್ರೆಂತ್ ಜಾಸ್ತಿ ಆಗ್ಬಿಟ್ಟಿದೆ. ಅಪ್ಗ್ರೇಡ್ ಮಾಡ್ಬೇಕಾಗಿತ್ತು ರಸ್ತೆ, ಅಪ್ಗ್ರೇಡ್ ಮಾಡ್ತಾ ಇಲ್ಲ. ಒಂದೊಂದ್ ಸಾರಿ ರೈಲ್ವೆ ಗೇಟ್ ಆಗಿದೆ ನೋಡಿ, ತುಂಬಿದೆ ಗಾಡಿಗಳು. 3ರಿಂದ 4 ಅವರ್ ಗಂಟೆ, 4 ಗಂಟೆ ಆಗುತ್ತೆ ಪಾಸ್ ಆಗೋದಕ್ಕೋಸ್ಕರ.
ಅಣ್ಣ, ಈ ಬ್ರಿಡ್ಜ್ ಆಗಿ ಎಷ್ಟು ದಿನ ಆಯ್ತು?
4ರಿಂದ 5 ರಾತ್ರಿ ರಾತ್ರಿ ಎಲ್ಲ ಊಟ ತಿಂಡಿಂದ ಡ್ರೈವರ್ ಕಾತಿದ್ದಾರೆ. ಈ ಬ್ರಿಡ್ಜು ಇದು ರೈಲ್ವೆ ಅವರು 10 ವರ್ಷಕ್ಕೆ ಮೊದಲು ಸ್ಯಾಂಕ್ಷನ್ ಆಗಿರೋರು.
ಬ್ರಿಡ್ಜ್ ಆಗಿ 10 ವರ್ಷ ಆಯ್ತು.
ಇದು ಬ್ರಿಡ್ಜು ಸೆಂಟ್ರಲ್ ಗೌರ್ಮೆಂಟ್ ಅವರು ಬ್ರಿಡ್ಜ್ ರೆಡಿ ಮಾಡಿದ್ದಾರೆ. ಪ್ಲಸ್ ಇವ್ರು ನಮ್ಮ ಬಾಕಿದು ಸರ್ಕಾರ, ಈ ರಾಜ್ಯ ಸರ್ಕಾರದಿಂದ ಆಗ್ಬೇಕಾಗಿತ್ತು. ರಾಜ್ಯ ಸರ್ಕಾರದವರು ಮಾಡ್ತಾ ಇಲ್ಲ. ಯಾಕಂದ್ರೆ ಅವ್ರ ಹತ್ರ ದುಡ್ಡಿದೆಯಾ ಇಲ್ವೋ, ಕೊಂಡಿಲ್ಲ ಅಂತಾರೆ, ಸ್ಯಾಂಕ್ಷನ್ ಆಗಿದೆ ಅಂತಾರೆ, ಪೂಜೆ ಮಾಡಿದ್ದೆ ಅಂತಾರೆ, ಏನ ಅದು ಕಾರ್ಯರೂಪಕ್ಕಂತೂ ಬಂದಿಲ್ಲ. ನಮ್ಮಿಂದ ಇದೇ ತರ ಆದ್ರೆ ನಮ್ಮಿಂದ ಕೆಲಸ ಮಾಡೋಕ್ಕಾಗಲ್ಲ. ನಾವೆಲ್ಲ ಕೆಲಸ ಮಾಡದೆ ನೀವು ಇದು ಮನೇಲಿ ನೆಮ್ಮದಿಯಾಗಿ ಹೋಗ್ತೀರಿ.
ಒಟ್ಟು ಎಷ್ಟ್ ಜನ ಕೆಲಸ ಮಾಡ್ತಾರೆ ಸರ್ ಇವಾಗ?
ಇಲ್ಲಿ ಯಾರು ಕೆಲಸ? ಇಲ್ಲಿ 1000 1500 ಜನ ಕೆಲಸ ಮಾಡ್ತೀರಿ 4 ಕಂಪ್ನಿಯಿಂದ.
ಸಾವಿರಾರು ಗಟ್ಟಲೆ ಇದ್ದಾರೆ ಸರ್ ಇಲ್ಲಿ. BPCL, IOC, ಇನ್ನೊಂದು 5,000 ಜನ.
4ರಿಂದ 5 ಸಾವಿರ ಜನ ಕೆಲಸ ಮಾಡ್ತಾ ಇದ್ದಾರೆ. ಅಷ್ಟು ಜನನು ಒಂದೇ ದಿನ ನಾವು ಕೆಲಸ ಮಾಡೋದು ಬಿಟ್ಬಿಟ್ಟು ನಿಮ್ದೇ ಮನೇಲಿ ಇರ್ತೈತೆ. ಆಮೇಲೆ ಬೆಂಗಳೂರಿಗಾಗ್ಲಿ ಇಡೀ ಕರ್ನಾಟಕಕ್ಕೆ ಇಲ್ಲಿಂದ ಸಪ್ಲೈ ಆಗ್ತಾ ಇದೆ.
ಆಂಧ್ರ ಮತ್ತೆ
ಆಂಧ್ರಾಗ ಹೋಗ್ತಾ ಇದೆ, ತಮಿಳ್ನಾಡು ಹೋಗ್ತಾ ಇದೆ, ಮೈಸೂರು ಡಿಸ್ಟ್ರಿಕ್ಟ್ ಹೋಗ್ತಾ ಇದೆ, ಮಂಡ್ಯ ಡಿಸ್ಟ್ರಿಕ್ಟು, ತುಮಕೂರು ಡಿಸ್ಟ್ರಿಕ್ಟು, ಕೋಲಾರ, ಚಿಕ್ಕಬಳ್ಳಾಪುರ, ಚಿತ್ರದುರ್ಗ ಇಷ್ಟು ಓಡ್ತಾ ಇದೆ. ಇವ್ರು ಎಲ್ಲರೂ ಎಲ್ಲಾ ಜಿಲ್ಲೆಗಳಿಗೂ ಸರಬರಾಜಿಗೂ ನಿಲ್ಸೋದಕ್ಕೆ ನಾವು ತಯಾರಾಗಿದ್ದೀವಿ. ಯಾಕಂದ್ರೆ ಡ್ರೈವರ್ಗಳು ಪ್ರಾಣನ ಅಂಗೈಲಿ ಇಟ್ಕೊಂಡು ಓಡಿಸ್ತಾ ಇದ್ದಾರೆ, ಆಪತ್ತಾದ ಸರ್ಸ್ ಓಡಿಸ್ತಾ ಇದ್ದಾರೆ. ಅವ್ರ ಮನೆಯಲ್ಲಿ ಎಲ್ಲಾನು ಬಿಟ್ಟು ಬಂದಿರ್ತೀವಿ ನಾವು. ಈ ತರ ರಸ್ತೆಗಳಲ್ಲಿ ಯಾವ ತರ ಆಗ್ಬೇಕು? ಅಕಸ್ಮಾತ್ ಏನಾದ್ರು ಒಂದು ಇನ್ಸಿಡೆಂಟ್ ಆದ್ರೆ ಈ ಸುತ್ತಮುತ್ತ 15-16 ಕಿಲೋಮೀಟರ್ ಏನೂ ಇರಲ್ಲ. ಹೈ ಟೆನ್ಷನ್ ವೈರ್ ಇದೆ, LPG ಇದೆ, ಪೆಟ್ರೋಲಿಯಂ ಇದೆ.
ವಂಶೋದಯ ಆಸ್ಪತ್ರೆ ಕೋಲಾರದಲ್ಲಿ ಸಂಪೂರ್ಣ ಸುಧಾರಿತ ಮಕ್ಕಳ ಆರೈಕೆ. ಚಿಕ್ಕ ಸಮಸ್ಯೆಗಳಿಂದ ಮುಂದುವರೆದ ಆರೋಗ್ಯ ಸಮಸ್ಯೆಗಳವರೆಗೆ ಎಲ್ಲ ನವಜಾತ ಶಿಶುಗಳಿಗೆ ಮತ್ತು ಮಕ್ಕಳಿಗೆ ಎಮರ್ಜೆನ್ಸಿ ಶಸ್ತ್ರಚಿಕಿತ್ಸೆಯ ಅಗತ್ಯವಿರುವ ಮಕ್ಕಳಿಗೆ ಸಮಗ್ರ ಆರೋಗ್ಯ ರಕ್ಷಣೆಯ ಮೇಲೆ ಕೇಂದ್ರೀಕರಿಸುತ್ತೇವೆ. ಕೋಲಾರದ ವಂಶೋದಯ ಆಸ್ಪತ್ರೆ ಉತ್ತಮ ಗುಣಮಟ್ಟದ ಮಕ್ಕಳ ಆರೈಕೆ ಮಾಡುವಲ್ಲಿ ಮೊದಲ ಸ್ಥಾನದಲ್ಲಿದೆ. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ 7277072770 ಅಥವಾ 9141066685.